ಬೇವಿನ ಎಣ್ಣೆ ಅಜಾದಿರೆಕ್ಟ್ ಅಂತ ಮಾಡಿದಾಗ. ಸೊ ಹೌದು, ಸೊ ನನಗೆ ನೀವು ಅಜಾದಿರೆಕ್ಟಿನ್ ಈ ತರ ತಗೊಳ್ಳೋದ್ರ ಬದಲು ಮೊದಲ 2 ವರ್ಷಗಳಲ್ಲಿ ಬೇವಿನ ಎಣ್ಣೆನೇ ಯೂಸ್ ಮಾಡಿ ಸರ್. ಕರಗಿಸ್ಕೋಬೇಕಷ್ಟೇ.
ಡೈರೆಕ್ಟ್ ಬೇವಿನ ಅಲ್ಲ, ಅದಕ್ಕಿಂತ ಬೇರೆ ಮಿಕ್ಸ್ ಮಾಡ್ತಾರೆ.
ಹೌದು ಹೌದು ಹೌದು, ಖಂಡಿತ. ಬಟ್ ಕರಗಿಸ್ಕೋಬೇಕು. ಅದನ್ನೇ ಹೇಳ್ತಾ ಇರೋದು ನಾನು, ಹೇಳ್ತಿರೋದು ಆಪ್ಸ.
ನೀರಿನ ಜೊತೆ ಮಿಕ್ಸ್ ಮಾಡಿ ಕರಗಿಸೋದಂದ್ರೆ ಹೆಂಗೆ?
ಹೌದೌದು. ನೀವು ಆಕ್ಚುಲಿ ಕಡ್ಡಾಯವಾಗಿ ಆಕ್ಚುಲಿ ಬರೀ ಎಣ್ಣೆ ಕರಗಿಸಕ್ಕಲ್ಲ ಮಾತ್ರ ಅಲ್ಲ ಸರ್, ಅದು ಯಾವುದೇ ಔಷಧಿಗಳನ್ನ except Bordeaux mixture, except Bordeaux mixture ನೀವು ಯಾವುದೇ ಔಷಧಿ ಬಳಸಿ ದಾಳಿಂಬೆಗೆ ಆ ವೆಟ್ಟಿಂಗ್ ಏಜೆಂಟ್ ಹಾಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡಬೇಕು. ಆ ವೆಟ್ಟಿಂಗ್ ಏಜೆಂಟ್ ಅಂತ ಹೇಳಿದ್ರೆ 1 ಲೀಟರ್ಗೆ ಸಾಮಾನ್ಯವಾಗಿ 0.3 ml ಇಂದ 0.5 ml, ಅಂದ್ರೆ 1 ಲೀಟರ್ಗೆ ಅರ್ಧ ml, ಅಂದ್ರೆ 1 ಲೀಟರ್ ನೀವು ನೀರು ಅಂದ್ರೆ 100 ಲೀಟರ್ ನೀವು ದ್ರಾವಣ ರೆಡಿ ಮಾಡ್ಕೊಂಡ್ರೆ 50 ml, ಅಂದ್ರೆ 30 ml ಇಂದ 50 ml ಅಷ್ಟು ಕಡ್ಡಾಯವಾಗಿ ವೆಟ್ಟಿಂಗ್ ಏಜೆಂಟ್ ಅನ್ನ ಬಳಸಿದ್ರೆ ನಾವ್ ಏನ್ ಬಳಸ್ತೀವಲ್ಲ ಕೆಮಿಕಲ್ಸ್ಗಳು, ಆ ಅಬ್ಸಾರ್ಪ್ಷನ್ ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಮತ್ತೆ ರಿಪೀಟ್ ಆಗಿ ನೀವು ಮಾಡೋದನ್ನ ಕಡಿಮೆ ಮಾಡುತ್ತೆ.
ಗಮ್ ಗಮ್ ಸರ್ ಅದು.
ನೀವು ಗಮ್ ಅಂತ ಕರಿತೀರಿ. ಆಕ್ಚುಲಿ ಆಪ್ಸಾ, ಬ್ರೇಕ್ ಥ್ರೋ, ಇನ್ನೂ ತುಂಬಾ ತುಂಬಾ ಕಂಪನಿಗಳಿದೆ, ಆಕ್ಟಿವ್ ತುಂಬಾ ಇದೆ.
ಅದೇ.
ಆಕ್ಚುಲಿ ಅದನ್ನ ಕಡ್ಡಾಯವಾಗಿ ಬಳಸಿ ನೀವು. ಆಕ್ಚುಲಿ ಬಳಕೆಯಿಂದ ಜಾಸ್ತಿ ಇದೆ. ನಾನು ಈಗ ಹೇಳಿದೆ, ನಾನು ಈ ಬೇವಿನ ಎಣ್ಣೆ ಮತ್ತೆ ಹೊಂಗೆ ಎಣ್ಣೆನ ನಾನು 400 ml ಅಂತ ಹೇಳ್ತಾ ಇದ್ದೆ, 200 ml ಅಂತ ಹೇಳ್ತಾ ಇದ್ದೀನಿ. 200 ml ನೀವು ಇನ್ನು 2 ml ಅಂದ್ರೆ 200 ಲೀಟರ್ ನೀರಿಗೆ 400 ml ಬಳಸಬೇಕು ಬೇವಿನ ಎಣ್ಣೆನ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, 400 ml ತಗೊಳ್ಳಿ. 400 ml ಬೇವಿನ ಎಣ್ಣೆ ತಗೊಂಡು 1 ಲೀಟರ್ ನೀರು, 1 ಲೀಟರ್ ನೀರಿಗೆ ಇದನ್ನ ಒಂದು 25ರಿಂದ 30 ml, ಈ 400 ml 25ರಿಂದ 30 ml wetting agent ಹಾಕಿ ಒಂದ್ ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೊಂದು 2 ಲೀಟರ್ ನೀರು ಹಾಕಿ. ಮತ್ತೆ ಅದ್ರಲ್ಲಿ ಏನಾದ್ರೂ ಬಬಲ್ಸ್ ಬರುತ್ತೆ, ಈ ಆಯಿಲ್ ಬಬಲ್ಸ್ ಸಿಗುತ್ತೆ. ಆ ಬಬಲ್ಸ್ ಇದ್ರೆ ಮತ್ತೆ ಹಾಕ್ಬೇಕು ಅಂತ, ಮತ್ತೆ ಕಲಕಿಸ್ಬೇಕು ಅಂತ ಅದನ್ನ ತೆಗೆದು ನೀವು 200 ಲೀಟರ್ ನೀರಿಗೆ ಹಾಕಿ ನೀವು ಸಿಂಪಡಣೆ ಮಾಡಬೇಕು. ಆಕ್ಚುಲಿ ಇನ್ ಕೇಸ್ ನೀವೇನಾದ್ರೂ ಡೈರೆಕ್ಟ್ ಆಗಿ ಹಾಕಿದ್ರೆ ಎಲೆಗಳು ಸುಡ್ತವೆ. ಎಷ್ಟೋ ಸಲ ರೈತರುಗಳು ನೇರವಾಗಿ ಬೇವಿನ ಎಣ್ಣೆನ ಅಥವಾ ಹೊಂಗೆ ಎಣ್ಣೆನ ಸಿಂಪಡಣೆ ಮಾಡಿ ಈ ಹಣ್ಣುಗಳ ಮೇಲೆ ಸ್ಕಾರಿಂಗ್ ಅಂದ್ರೆ ಈ ಸ್ಕಾರ್ಚಿಂಗ್ ಶುರು ಆಗುತ್ತಲ್ಲ, ಎಷ್ಟೋ ಸಲ ರೈತರುಗಳು ಕರಗಿಸ್ದೆ, ಸರಿಯಾಗಿ ಕರಗಿಸ್ದೆ ನೇರವಾಗಿ ಸಿಂಪಡಣೆ ಮಾಡೋದ್ರಿಂದ ಈ ತರಹದ ಅಂದ್ರೆ ಇಂಡೈರೆಕ್ಟ್ ಎಫೆಕ್ಟ್ ಆಗುತ್ತೆ. ಕಡ್ಡಾಯವಾಗಿ ಕರಗಿಸ್ಬೇಕು, ಎಣ್ಣೆಗಳನ್ನ ಕರಗಿಸಾಕ್ಬೇಕು. ಅದಕ್ಕೋಸ್ಕರ ಕಂಪ್ನಿಗಳು ಈ ತರದ ಅಜಾದಿರಕ್ತಿಯನ್ನು ಆ ತರದ ಬೇರೆಗಳನ್ನ ಮಾಡಿರೋದೆ ಈ ಕಾರಣಗಳಿಗಾಗಿ. ಹಾಗೆ ಕರಗಿಸಾಕಿದ್ರೆ ಖಂಡಿತ ಸಮಸ್ಯೆ ಇಲ್ಲ.
ಅಲ್ಲ, ಬೇರೆ ಥರ ಇದು ಈಗ ಸ್ಪ್ರೇ ಮಾಡ್ತೀವಲ್ಲ, ನೀರಿಗೆ ಮುಂಚೆನೆ ಈ ಗಮ್ ಒಂದು 15 ನಿಮಿಷ ಮುಂಚೆ ಗಮ್ ಮಿಕ್ಸ್ ಮಾಡಿಬಿಟ್ಟು ನೀರಲ್ಲಿ ಎಲ್ಲ pH balance ಇದಾಗುತ್ತೆ, ಆಮೇಲೆ ಮಿಕ್ಸ್ ಮಾಡಿ ಅಂತ ಹೇಳ್ತಾರೆ.
ಆಕ್ಚುಲಿ ಅಲ್ಲಿ ಮಿಕ್ಸಿಂಗ್ ಎಫಿಷಿಯನ್ಸಿ ಕಡಿಮೆ ಆಗುತ್ತೆ. ನಾನು ಹೇಳಿದ ಥರ ಮಾಡಿದ್ರೆ ಒಳ್ಳೇದು. ತುಂಬಾ ಸಿಂಪಲ್ ಸರ್. 200 ಲೀಟರ್ ನೀವು ಸಿಂಪಡಣೆ ಮಾಡ್ಕೋತಾ ಇರ್ತೀರ, ಅದಕ್ಕೆ 400 ml ಹೊಂಗೆ ಎಣ್ಣೆ ಬೇಕು. 400 ml 1 litre ಬಾಟ್ಲಿಗೆ ಹಾಕೊಳ್ಳಿ ಸರ್. ಆ 400 mlಗೆ ಒಂದು 50ರಿಂದ 100 ml ಅಂದ್ರೆ ನೀವೇನು ಹಾಕಿ 200 ಲೀಟರ್ಗೆ ಹಾಕ್ಬೇಕಲ್ಲ, ಒಂದು 50 ml ಆ ವೆಟ್ಟಿಂಗ್ ಏಜೆಂಟ್ ಗಮ್ ಹಾಕೊಳ್ಳಿ. ಅದಕ್ಕೊಂದು ಸ್ವಲ್ಪ ಒಂದು 100 ml ನೀರು ಹಾಕೊಳ್ಳಿ. ಚೆನ್ನಾಗಿ ಕಲಸಿ, ಅಂದ್ರೆ ಅಲ್ಲಾಡಿಸಿ, ಅದನ್ನ ಶೇಕ್ ಮಾಡಿ.
ಇಲ್ಲ, ಆಯಿಲ್ಗೆ ಓಕೆ ಸರ್, ಬೇರೆ ಮೆಡಿಸಿನ್ಸ್ ಯೂಸ್ ಮಾಡ್ತಾರೆ.
ಬೇರೆ ಮೆಡಿಸಿನ್ಸ್ಗೆ ಓಕೆ, ನೀವು ಮೊದಲಾದ್ರೂ ಹಾಕಿ ಆಮೇಲಾದ್ರೂ ಹಾಕಿ.
ಅಲ್ಲ, pH balance ಮಾಡುತ್ತೆ ಗಮ್ಮಲ್ಲಿ ಅಂತ ಹೇಳ್ತಾರೆ.
ಆಕ್ಚುಲಿ pH balance ಏನೇನು ಕಮ್ಮಿ ಮಾಡಲ್ಲ.
ಸುಳ್ಳು ಮಾಹಿತಿ ಹಂಗಾದ್ರೆ ಇವ್ರು ಕೊಡೋದು ನಮ್ಗೆ. ಅವರು ಅವ್ರು ಮಾಹಿತಿ ಕೊಟ್ಟಿದ್ದು ನಮ್ಗೆ,
ಗೊತ್ತಿಲ್ಲ ಆ ಪ್ರಾಡಕ್ಟ್ ಇದೆ, ನನಗೆ ಗೊತ್ತಿಲ್ಲ
ಇಲ್ಲ ಇಲ್ಲ ಇಲ್ಲ, ಮೂರು ಬರ್ತವೆ, ಮೂರು ಪ್ರಾಡಕ್ಟ್.
ಮುಂಚೆನೆ ಗಮ್ ಮಿಕ್ಸ್ ಮಾಡಿ.
ಒಂದು ಸ್ಟಿಕ್ಕರ್ ಅಂತ ಬರ್ತೈತೆ, ಓನ್ಲಿ ಅಂಟ್ಕೊಳ್ಳಿಕ್ಕೆ ಸಹಾಯ ಮಾಡ್ತೈತೆ. ಇನ್ನೊಂದು ಸ್ಪ್ರೆಡರ್ ಅಂತ ಬರ್ತೈತೆ, ಆಮೇಲೆ ಪೆನೆಟ್ರೇಟರ್ಸ್ ಅಂತ ಬರ್ತವೆ, ಪ್ಲಸ್ ಸ್ಟೆಬಿಲೈಸರ್ಸ್ ಅಂತ ಬರ್ತವೆ, pH stabiliser. ನಾಲ್ಕು ಪ್ರಾಪರ್ಟಿ ಇರೋವು ಅದಾವೆ ಮಾರ್ಕೆಟಲ್ಲಿ. ಬಟ್ ನಮ್ಮ ಅವಶ್ಯಕತೆಗೆ ಏನಿದೆ ನೋಡ್ಕೊಂಡು ಅದನ್ನು ಉಪಯೋಗ ಮಾಡ್ತೀವಿ. ವೆಟ್ಟಿಂಗ್
ಸರ್. ನನಗೆ ಯಾವ್ದನ್ನ ಎಲ್ಲನೂ ಮಾಡ್ಬೋದು ಸರ್.
ಏರಿಯಾ ಎಲ್ಲ ಮಿಕ್ಸ್
ಈಗ ಆಪ್ಸನ ಸುಮ್ಮನೆ ಒಂದ್ಸಲ ಆಪ್ಸ
ಇಲ್ಲ, ನಿಮ್ಮ ನೀರಿನ pH ಅಷ್ಟು ವೇರಿಯೇಷನ್ ಇರಲಿಲ್ಲ ಅಂದರೆ
ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ನೀರಿನಲ್ಲಿ pH balance ಇರುತ್ತೆ, ಅದನ್ನ ಮೇಂಟೈನ್ ಮಾಡಕ್ಕೆ ಇದು ಮಾಡಬೇಕು ಅಂತ ಹೇಳ್ತಾರೆ. ನಿಮ್ ಸಜೆಷನ್ ಏನು ಅಂತ?
ನೋ ನೋ ನೋ, ಅದಕ್ಕೆ ಹೇಳ್ತಿರೋದು ನಾನು. ಫಸ್ಟ್ ನೀವು ನೀರು ಚೆಕ್ ಮಾಡಿ ಸರ್. ನಿಮ್ಗೆ ಏನಾದ್ರೂ pH normal ಇದ್ರೆ ಯಾವ pH variations ಕೂಡ ಬಳಸಬೇಡಿ ಸರ್, ಅವಶ್ಯಕತೆ ಇಲ್ಲ.
ಬರೀ ಗಮ್ ಸಾಕು.
ಎಷ್ಟೋ ಸಲ ಈ pH balance ಮಾಡೋಕ್ಕೋಸ್ಕರ ಸಿಟ್ರಿಕ್ ಆಸಿಡ್ ಹಾಕ್ತಾರಲ್ಲ, ಅದೇ ಸ್ಕಾರ್ಚಿಂಗ್ ಆಗ್ಬಿಡ್ತಾ ಇದೆ, ಅದು ಡ್ಯಾಮೇಜ್ ಮಾಡ್ತಾ ಇದೆ. ಹಾಗಾಗಿ ನೀವು ಅದನ್ನ ಸೇರಿಸೋ ಅವಶ್ಯಕತೆ ಇಲ್ಲ. ನಾನು ಹೇಳೋದು ವರ್ಷಕ್ಕೆ ಒಂದೇ ಸಲ ನೀವು ಈ pH balance ಅನ್ನ ನೋಡ್ಬೇಕು. ಇನ್ ಕೇಸ್ ನಿಮ್ಮ ಮಣ್ಣು ಅಂದ್ರೆ ಸರಿ ಇಲ್ಲ ನೀರು ಅಂದ್ರೆ ಈ ತರದಕ್ಕೆ ಹೋಗ್ಬೇಕು ಹೊರತು ಅದರ್ವೈಸ್ ಹೋಗೋ ಅವಶ್ಯಕತೆ ಇಲ್ಲ, ಖಂಡಿತ ಇಲ್ಲ.
ಸರ್ ಈಗ ಎಲ್ಲ ರೈತರಿಗೂ ಒಂದು ಸಮಸ್ಯೆ ಸರ್. ಈಗ ಒಂದು ಔಷಧಿ ನಾವು ಬೆರೆಸ್ಬಿಡ್ತೀವಿ ಸ್ಪ್ರೇ ಮಾಡಲಿಕ್ಕೆ, ಏನೇ ಔಷಧಿ ಯಾವುದೇ ಆಗಲಿ. ಅಕಸ್ಮಾತಾಗಿ ಮಳೆ ಬರೋದು ಥರ ಸಿಂಪ್ಟಮ್ಸ್ ಬಂದಾಗ ಅದನ್ನು ಹೊಡೆಯೋದನ್ನು ನಿಲ್ಲಿಸಿ ಮಾರನೇ ದಿವಸ ಹೊಡೆಯೋದ್ರಿಂದ ಅದರಲ್ಲಿ ಏನಾದರೂ ಯೂಸ್ ಆಗುತ್ತಾ, useless?
Actually it is not recommended. Actually 5ರಿಂದ 6 ಗಂಟೆ ಅಥವಾ ಒಂದು 12 ಗಂಟೆ ಬಿಟ್ಟು ನೀವು ಮಾಡೋದು ರೆಕಮೆಂಡೆಡ್ ಅಲ್ಲ, ಖಂಡಿತ ಅಲ್ಲ.